ಕುಕ್ಕುವಾಡ ಬಿಗಿಲ ರಾಯಣ್ಣ ಸರ್ಕಾರ ದೊಡ್ಡಗಟ್ಟ ಅರ್ಜುನ ಆರಲ್ಲ ಇದೆ
ಡಿಪಾರ್ಟ್ಮೆಂಟ್ ಅಲ್ಲಿ ಆಡ್ಕೊಂತ ಬರ್ಬೇಕದು.
ಡಿ ಎಲ್ ಆರ್ ಯಾವ್ರಣ ಕಿಕ್ ವಾಂಟೆಡ್ ಯಾವೂರಲ್ಲ ಎರಡು ನಿಮ್ಮ ಮರಿ ನಿಮ್ಮ ಮರಿ ಯಾವ ಮರಿ ಹೆಸರು ಅಲ್ಲ ಈ ಮರಿ ಕೊಡೋದೈತಂತ ನೋಡ್ರಿ. ಇದೇ ಪೇಟೆ ಓನರ್ ನೋಡಿರ್ತೀರಿ ನೋಡಿ ಎಲ್ಲ ವಿಡಿಯೋದಲ್ಲೂ. ಮರಿನೇ ಬುಲೆಟ್ ಬೈಕಿಗೆಲ್ಲ ಆಡಿದ್ದು. ಆರಲ್ಲಿ ಫೋರ್ತ್ ಪ್ಲೇಸ್ ಆಯ್ತಣ್ಣ. ಥರ್ಡ್ ಥರ್ಡ್ ಪ್ಲೇಸ್ ಆರಲ್ಲಿ ಫಸ್ಟ್ ಪ್ಲೇಸ್ ಆಗೈತೆ ನೋಡ್ರಿ. ಅಡಿಕೆ ನಾಡಿನ ಒಡೆಯ ಅಪ್ಪ ಮಕ್ಕಳು ನೋಡ್ರಿ ಕುರಿ ಆಡಸರ್ ಅಣ್ಣ. ಅದುಡಿದ ಅಣ್ಣ ಇದೇ ಫಸ್ಟ್ ಕಣ. ಕತ್ಲಗೆರೆ ಜಾಕಿ ನಲ್ಕುದ್ರೆ ಕಿಚ್ಚ ಟೀಮು ಎಂಟೂವರೆ ಆಗೈತಿ. ಹುಡುಗಿರಿ ಕಿಚ್ಚ ಇವತ್ತು ಆಡಿ ಬೆಣ್ಣೆಪೇಟೆ ಜೀವನ್ ರಥ ನಿಟುವಳ್ಳಿ ಫಸ್ಟ್ ಆಗೈತೆ ನೋಡ್ರಿ. ಬೆಣ್ಣೆಪೇಟೆ ಜೀವನ್ ರಥ ನಿಟುವಳ್ಳಿ ಫಸ್ಟ್ ಆಗೈತೆ. ಸೊ ಹಾಯ್ ಎಲ್ರಿಗೂ ನಮಸ್ಕಾರ and welcome back to my new video. ನಿನ್ನೆ ತ್ಯಾವಣಿಲಿ ಕಳ ಇತ್ತು. ಸೊ ಎರಡಲ್ಲಲ್ಲಿ ವಿಡಿಯೋ ಮಾಡಿದ್ದೀನಿ, ನಾಲ್ಕಲ್ಲಿ ಮಾಡೋಕ್ಕಾಗಲಿಲ್ಲ. ಸೊ ಇವತ್ತು ಆರಲ್ಲೂ ಎಂಟಲ್ಲೈತೆ. ಸೊ ಮರಿಗಳು ಯಾವ್ಯಾವ ಬಂದಿದ್ದಾವೆ ಅಂತ ತೋರಿಸ್ತೀನಿ ನಾನು. ನಿನ್ನೆ ನಾಲ್ಕಲ್ಲಲ್ಲಿ ಮತ್ತಿ ಸ್ವಾಮಿ ಅನ್ನೋ ಮರಿ ಫಸ್ಟ್ ಆಯಿತು. ಸೊ ಇವತ್ತು ತೋರಿಸ್ತೀನಿ ಮರಿಗಳು ಯಾವ್ಯಾವ ಬಂದಿದ್ದಾವೆ ಅಂತೇಳಿ. ಸೊ ಇನ್ನೂ ಯಾರ್ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಸೊ ಹರಿಹರ ಕಣಕ್ಕೂ ಅಪ್ಡೇಟ್ ಮಾಡ್ತೀನಿ ಮರಿಗಳು ಯಾವಾಗ ಬರ್ತಾವೆ ಅಂತೇಳಿ. ಸೊ ಬರ್ತೀನಿ ನಾನು ಅಲ್ಲಿಗೆ. ಸೊ ಇವತ್ತು ತ್ಯಾವಣಿನಲ್ಲಿ ಆರಲ್ಲು ಮತ್ತು ಎಂಟಲ್ಲು ಭಾನುವಾರ ಐತಿ. ಶನಿವಾರ ನಿನ್ನೆ ಮರಿಕುರಿ ಎರಡಲ್ಲು ನಾಲ್ಕಲ್ಲು ಆಗೈತೆ. ಸೊ ನಿನ್ನೆ ಪ್ರೈಸ್ ಆಗಿರೋದು ತೋರಿಸಿದ್ದೀನಿ, ವಿಡಿಯೋ ಮಾಡಿದ್ದೀನಿ. ನಲ್ಕುದ್ರೆ ಕಿಚ್ಚ ಎರಡಲ್ಲಿ ಫಸ್ಟ್ ಪ್ಲೇಸ್ ಆಗಿದ್ದು. ಸೊ ಬನ್ನಿ ಯಾವ ಮರಿಗಳು ಬಂದವು ಅಂತ ನೋಡೋಣ. ಹೆಸರೇನು?
ಆರ್ ಎಕ್ಸ್ ಹನುಮ
ಗೂಳಿ. ಇದೇ ಫಸ್ಟ್ ಕಣ ಆರಲ್ಲಲ್ಲಿ ಎಷ್ಟು ಕಣ ಇದೇ ಫಸ್ಟ್ ಕಣನ ಮರಿಕುರಿಂದ ನಿಂತಾಗೈತ.
ಹೋಗಿದಂತ ಮರಿಗಳು ಸ್ವಲ್ಪ ಬೇಗ ಎಳ್ಕೊಂಬರೋಣ ಒಳಗಡೆ. ಎದುರು ಬರ್ತೀನಿ
ಏ
ನೋಡಪ್ಪ.
ಏನಣ್ಣ ಮರಿ ಹೆಸರು?
ಅನುಭವಸ್ಥರಿದ್ರೆ ಹಾ ಯಾರು ಇಲ್ಲಿ ಈ ಆರನಲ್ಲಿ ಯಾರು ಅನುಭವಸ್ಥರಲ್ಲ, ಹಾ ಎಲ್ಲರೂ ಚೆನ್ನಾಗಿ
ಮರಿ ಹೆಸರು ರಾಮದೂತ.
ನಾವು ಮತ್ತೆ ಚೆನ್ನಾಗಿ ಬರ್ಬೇಕು ಆರಲ್ಲಿ ಅಷ್ಟ್ ಚೆನ್ನಾಗಿ ಪಿ ಎಚ್ ಡಿ ಮಾಡಿಕೊಂಡಿರ್ತಕ್ಕಂಥ ಇರ್ತಾರೆ.
ನಾನು ಹೇಳಿಲ್ಲ ಆರಲ್ಲ.
ಹಾಗಾಗಿ ಯಾರಾದ್ರೂ ನಿಮ್ಮ ಸುಮ್ನೆ ನೋಡಕ್ ನಿಂತ್ಕೊಂಡು ಒಳಗ್ ನೋಡೋದು, ಯಾರು ಅನುಭವಸ್ಥರಿದ್ದಾರೋ ಎಲ್ಲರಿಗೂ ಸಹ ಸುಮಾರು ಹತ್ತತ್ತು ವರ್ಷ ಹದಿನೈದು ವರ್ಷ ಸರ್ವಿಸ್ ಇರುತ್ತೆ
ಹೆಂಗೈತ್ ನೋಡಿ ಕೋಣ. ಒಂದು ಮರಿ ಐತ್ ನೋಡಿ. ಏನಪ್ಪ ಮರಿ ಹೆಸರು? ಹಾ
ರಾಯಣ ಸರ್ಕಲ್.
ಕುರಿ ಡಿಪಾರ್ಟ್ಮೆಂಟ್ ಅಲ್ಲಿ. ಆ ತರ ಬಂದ್ರು
ರಾಯಣ್ಣ ಸರ್ಕಾರ ಇದೇ ಫಸ್ಟ್ ಕಣನ
ಅವ್ರು ಸೆಕೆಂಡ್ ಆಗೈತಿ.
ಆರಲ್ಲಲ್ಲಿ ಎಲ್ಲಿ?
ಹ್ಮ್ ಆರಲ್ಲಿ ಸೆಕೆಂಡ್ ಆಗೈತಿ.
ಹನುಮ ಕುಂಬಳೂರು,
ನಾಲ್ಕು ರೌಂಡ್ ಪಾಸ್ ಆಗಿ ಟ್ರಾನ್ಸ್ಫರ್ ಸೋತಿದೆ.
ಆರ್ ಎಸ್ ಹನುಮ ಕುಂಬಳೂರು
ದೊಡ್ಡಗಟ್ಟ ಅರ್ಜುನ ಆರಲ್ಲ ಇದೇ ಫಸ್ಟ್ ಕಣನ
ಇಲ್ಲ ಅಣ್ಣ, ಇದು ಮೊನ್ನೆ ಕಡ್ನಾಕ್ ಕಣದಾಗ ಥರ್ಡ್ ಪ್ಲೇಸ್ ಆಗೈತಿ.
ಥರ್ಡ್ ಪ್ಲೇಸ್ ಆಗೈತ.
ಬೆಳನೂರ್ ಕಣದಾಗ ಆರಲ್ಲಿ ಒಂದೇ ಅಲ್ಲಿ ಕಡೆ ಇತ್ತು, ಅಲ್ಲಿ ಸೆಕೆಂಡ್ ಆಗೈತಿ.
ಹಾಂ ಇನ್ನೂ ಆಡ್ಸಿಲ್ಲ ಇಲ್ಲಿ, ಇನ್ನೂ ಆಡ್ಸಿಲ್ಲ.
ಆ ಮರಿ ಚೀಟಿಂಗ್ ಅಲ್ಲಿ ಆ ಮರಿನ ಮತ್ತೆ ಪಾಸ್ ಮಾಡಿದ ನಮ್ಮ ಮರಿನ ಆಡಂಗಿದ್ರೆ ಆ ಕಾರಣದಲ್ಲಿ ನ್ಯಾಯಯುತವಾಗಿ ಆಡ್ಕೊಂತ ಬರ್ಬೇಕದು.
ಏನಣ್ಣ ಮರಿ ಹೆಸರು? ಹಾ ಜೂನಿಯರ್ ದುರ್ಗಾ ಚಿರಡೋಣಿ.
ಅಡ್ಡದಾರಿಯಲ್ಲಿ ಬೇಡ.
ಇದೇ ಫಸ್ಟ್ ಕಣನ?
ಯಾವ್ದೋ ಡಮ್ಮಿ ಮರಿ ಮೇಲೆ ಚೀಟಿ ಆಡ್ಸೋದು ಆ ಥರ ನಮ್ ಕಾಣ ಹೇಳ್ಬಿಡ್ರಪ್ಪ, ಡೌಟ್ ಇದ್ರೆ ಬಂದು ಚೆಕ್ ಮಾಡ್ಕ್ಯಾರ.
ಎರಡನೇ ಕಣನ? ಏನಣ್ಣ ಮರಿ ಹೆಸರು? ಕಿಚ್ಚ. ಯಾವ್ದು ಇದು? ಕೋಪ್ನಾಳ್ ಕಿಚ್ಚ. ಇದೇ ಫಸ್ಟ್ ಕಣನ? ಇದೇ ಫಸ್ಟ್ ಕಣ ಆರಲ್ಲಲ್ಲಿ. ಏನಣ್ಣ ಮರಿ ಹೆಸರು?
ಕರಿಯಮ್ಮ ದೇವಿ ಪ್ರಸನ್ನ ಬೀಚ್ ಚಿಕ್ಕನಹಳ್ಳಿ.
ಕರಿಯಮ್ಮ ದೇವಿ ಪ್ರಸನ್ನ ಬಿ ಚಿತ್ತನಹಳ್ಳಿ. ಚಿತ್ತನಹಳ್ಳಿ ಮರಿನದು. ಇದೇ ಆರಲ್ಲ ಫಸ್ಟ್ ಕಣ?
ಹ್ಞೂ, ಏ ಇಲ್ಲ ಅಣ್ಣ, ಆರಲ್ಲ ಫಸ್ಟ್ ಕಣ ಇದು.
ಇದೇ ಆರಲ್ಲ ಫಸ್ಟ್ ಕಣ. ಅಣ್ಣ ಹೇಳ ಮರಿ ಹೆಸರು?
D L R.
D L R. ಯಾವ್ರಣ್ಣ? ದಾವಣಗೆರೆ ಅದ. ಇದೇ ಫಸ್ಟ್ ಕಣ ಆರಲ್ಲಲ್ಲಿ? D L R. So ಎಂಟಲ್ಲಲ್ಲಿ ಫಸ್ಟ್ ಪ್ರೈಸು ಮೂವತ್ತು ಸಾವಿರ ಐತೆ. ಆರಲ್ಲಲ್ಲಿ ಪ್ರೈಸ್ ಎಷ್ಟೈತೆ ಅಂತ ಗೊತ್ತಿಲ್ಲ, ನಾನು ಕೇಳಿ ಹೇಳ್ತೀನಿ.
ಬಕ್ರಾ ದೆಕ್ಕೋ ದಲ್ಲೆಗೆ
ಅಣ್ಣ ಹೇಳೋ ಮರಿ ಹೆಸರು? ಕಿಕ್ ವಾಂಟೆಡ್.
ಮೊನ್ನೆ ಕಣ ಆಗಿತ್ತಲ್ಲ ದಾವಣಗೆರೆ.
ಯಾವ ಊರಲ್ಲ? ದಾವಣಗೆರೆ. ಇದೇ ಫಸ್ಟ್ ಕಣ ಆರಲ್ಲಲ್ಲಿ?
ಅಲ್ಲ ಅಲ್ಲ, ಮೊನ್ನೆ ಫಸ್ಟ್ ಆಗಿತ್ತು.
ಯಾವ ಊರಲ್ಲಣ್ಣ?
ಗೊತ್ತು, ಅನ್ಗಡ್ ಪಕ್ಕದಾಗ ಆಗಿತ್ತಲ್ಲ ಅಣ್ಣ. ಬನ್ನಿ, ಯಾವ್ದು ಊರು?
ಬನ್ನಿಕೋಡು. ಬನ್ನಿಕೋಡಲ್ಲಿ ಫಸ್ಟ್ ಕಣ ಐತೆ ಅಂತ ನೋಡ್ರಿ, ಫಸ್ಟ್ ಪ್ಲೇಸ್ ಆಗೈತೆ.
ಅಲ್ಲೇ ನೋಡಿ.
ಇದ್ರ ಹೆಸರು ಅಣ್ಣ?
ಕಿಕ್ಕೊಂಟೆಡ್.
ಎರಡು ನಿಮ್ಮ ಮರಿ, ನಿಮ್ಮ ಮರಿ. ಯಾವ ಊರಣ್ಣ? ದಾವಣಗೆರೆ. ಏನಣ್ಣ ಮರಿ ಹೆಸರು?
ಮಲ್ಲಿಕ್
ಮಲ್ಲಿಕ್. ಯಾವ ಊರಣ್ಣ?
ದಾವಣಗೆರೆ.
ದಾವಣಗೆರೆ. ಇದೇ ಫಸ್ಟ್ ಕಣ ಆರಲ್ಲಲ್ಲಿ. ಏನಪ್ಪ ಮರಿ ಹೆಸರು?
ಅದಡಿ ಮಾರಿ.
ಅದಡಿ ಮಾರಿ. ಇದೇ ಫಸ್ಟ್ ಕಣ ಆರಲ್ಲಲ್ಲಿ. ಅದಡಿ ಮಾರಿ.
ಇಲ್ಲೊಂಚೂರು ಏನ ಸಪೋರ್ಟ್ ಮಾಡಿ.
ಅದಡಿ ಕರಿಯ ನಿಮ್ದೆ? ಹೌದು. ಏನಣ್ಣ ಮರಿ ಹೆಸರು?
ಹೊಸೂರು ಬರ್ತಿರ್ತಾರೆ, ಅವರಿಗೂ ಆಸಕ್ತಿ ಬರೋ ಕುರಿ ಹುಡ್ಡಿ ಆಡ್ಸಕ್ಕೆ.
ಅದಡಿ ಕಾಲಭೈರವ. ಕೈ ಬಣ್ಣ ಕೈ ಬಿಡು ಮರಿ.
ನಿಂಗೆ ಒಳಗೆ ಹಿಡ್ಕೊಂಡ್ ಹೋಗ್ತಾರೆ, ಆ ಕಡೆ ಹಿಡ್ಕೊಂಡ್ ಹೋಗ್ತಾರೆ, ಈ ಕಡೆ ಬಂದ್ಬಿಡ್ತಾರಪ್ಪ.
ಅದಡಿ ಕಾಲಭೈರವ. ಹೆಸರು? ಹಾ, ಹುಡುಗಿರಿ ಗಡ ಗರುಡ.
ಹುಡುಗಿರಿ ಗರುಡ.
ಕಿಚ್ಚ ನಿಮ್ದೆ ನಿನ್ನೆ ಕಣಾಗಿದ್ದೆ. ಸ್ವಲ್ಪ ಮಗ ತೋರ್ಸೋಣ ಬೋಣ. ಕುರಿ ಬಿಡು ಕುರಿ ಬಿಡು ಕುರಿ ಬಿಡು.
ಸರಿ ತಳಮ. ಇಲ್ಲ ಇಲ್ಲ,
ಇದೇ ಫಸ್ಟ್ ಕಣ ಆರಲ್ಲಲ್ಲಿ.
ಅಣ್ಣ, ಇದೇ ಫಸ್ಟ್ ಕಣ. ಜೋಜ್ ಯಾವ ಆಗ್ಲಿಲ್ಲ ಅಂತ ಕಣಕ್ ಹಾಕಿದ್ವಿ.
ಮರಿ ಹೆಸರು ಅಣ್ಣ?
ಅಣ್ಣ, ಫೋರ್ತ್ ಪ್ಲೇಸ್. ಅಣ್ಣ, ಫೋರ್ತ್ ಪ್ಲೇಸ್ ಆಯ್ತು.
ಮರಿ ಹೆಸರು
ಅಣ್ಣ, ಕುಡ್ಕ ಇಟಿಗಿ ಕುಡ್ಕ ಅಂತ ಗಿಚ್ಚಿ ಗಿಲಿ ಗಿಚ್ಚಿ ಗಿಡ್ಡ ಕುಡ್ಕ.
ಇದು ಎಷ್ಟನೇ ಕಣ ಇದು?
ಇದು ಮರಿಕೊರೆಗೆ ಒಂಬತ್ತು ಕಣ.
ಮರಿ ಕುರಿ ಒಂಬತ್ತು ಕಣ.
ಮರಿಕೊರೆಗೆ ಒಂಬತ್ತು ಕಣ.
ಹಾಂ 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 ಫೋರ್ ಪ್ಲಸ್ ಆಗುತ್ತಾ?
ಎರಡಲ್ಲ ಆರು ಕಣ. ನಾಲ್ಕಲ್ಲ ಕಣ ಹಾಕಿಲ್ಲ. ಆರಲ್ಲ ಫೋರ್ತ್ ಪ್ಲೇಸ್.
ಯಾವ ಊರಣ್ಣ ಮರಿ? ಇಟ್ಟಿಗೆ. ಇಟ್ಟಿಗಿಂದ ಹಾಕ್ಕೊಂಬಂದ್ರಿ ಇಲ್ಲಿಗೆ?
ನಲ್ಲೂರು, ನಲ್ಲೂರು ಇಟ್ಟಿಗೆ.
ನಲ್ಲೂರು ಇಟ್ಟಿಗೆ. Thanks ಅಣ್ಣ. ಮೆಂಟಲ್ ಭಾಷಾ. ಯಾವೂರು? ಚನ್ನಗಿರಿದ? ಚನ್ನಗಿರಿ ಮೆಂಟಲ್ ಭಾಷಾ ಅಂತ. ಏನಣ್ಣ ಮರಿ ಹೆಸರು?
ಬೈರ.
ಯಾವೂರಣ್ಣ?
ಹರಿಹರ.
ಹರಿಹರ. ಇದೇ ಫಸ್ಟ್ ಕಣ ಆರಲ್ಲಿ ಎಂಟಲ್ಲಿ ಹಾಕಿರೋದು?
ಅಣ್ಣ, ಎಂಟಲ್ಲಿ ಬಂದು ಮೂರು ತಿಂಗಳಾಗೈತಿ, ಇದ ಫಸ್ಟ್ ಕಣ.
ಹೌದಾ? Thanks. ಇದು ಮೆಂಟಲ್ ಭಾಷಾ ಚನ್ನಗಿರಿ. ಆಗಲೇ ವಿಡಿಯೋ ಮಾಡಿದ್ನಲ್ಲ, ಈ ಮರಿ ಕೊಡೋದೈತಂತ ನೋಡ್ರಿ. ಅಣ್ಣ ಇದು ಎಷ್ಟು ಕಣ ಮಾಡಿತ್ತು ಮುಂಚೆ?
ಹಣ ಆಗಿಲ್ಲ ಅಣ್ಣ, ಮೂರ್ ನಾಲ್ಕು ರೌಂಡ್ ಪಾಸ್ ಆಗಿತ್ತೆ. ಎಲ್ಲಿ ಹೋಗಿದ್ರು ಪಾಸ್ ಆಗಿತ್ತೆ.
ಮೂರು ನಾಲ್ಕು ರೌಂಡ್ ಮೂರು ನಾಲ್ಕು ರೌಂಡ್ ಪಾಸ್ ಆಗೈತಾ? ನಿಮ್ಮ ನಂಬರ್ ಹೇಳೋಣ.
Nine six eight six zero two nine four nine two.
Nine six eight six zero two nine four nine two. So ಈ ನಂಬರಿಗೆ ಕಾಲ್ ಮಾಡಿ ಈ ಮರಿ ಬೇಕಿದ್ರೆ ವಿಚಾರಿಸ್ಕೊಳ್ರಿ ನೀವು. ಆಡಿರೋ ಆಡಿರೋ ವಿಡಿಯೋ ಎಲ್ಲ ಅದಾವ, ಆಡಿರೋ ವಿಡಿಯೋ ಎಲ್ಲ ಅದಾವ ಅಂತ ಚೆಕ್ ಮಾಡ್ಕೊಳ್ರಿ, ನೋಡ್ಕೊಳ್ರಿ.
ಸಾಚ ಮರಿ ಆಯ್ತಾ ಅಣ್ಣ? ನಾಲ್ಕು ರೌಂಡ್ ಮೂರು ರೌಂಡ್ ಎಲ್ಲ ಪಾಸ್ ಆಗಿದಾವೆ.
ಸರಿ
ಕಣ ಅಂತೂ ಆಗಿಲ್ಲ, ಡೈರೆಕ್ಟ್ ಹೇಳ್ತೀವಿ.
ಸರಿ ಸರಿ.
ಸಾಚ ಮೂರ್ ನಾಲ್ಕು ತಿಂಗಳು ಒಳಗಡೆನೆ ಇರೋದದು.
ಸೊ ಎಂಟಲ್ಲಾಗಿ ಮೂರಿಂದ ನಾಲ್ಕು ತಿಂಗಳಾಗೈತೆ ಅಂತ ನೋಡ್ರಿ. ನಿಮ್ಮ ಮರಿ ಯಾರಿಗಾರ ಬೇಕಿತ್ತಂದ್ರೆ ನಂಬರ್ ಹೇಳಿದಾರಲ್ಲ, ಆ ನಂಬರಿಗೆ ಕಾಲ್ ಮಾಡಿರಿ. ಸೊ ನಿಮಗೆ ಮರಿ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ಆಡಿರೋ ವೀಡಿಯೋಸ್ ಅದಾವಂತೆ, ಮೂರು ನಾಲ್ಕು ರೌಂಡ್ ಪಾಸ್ ಆಗೈತೆ, ಚೆಕ್ ಮಾಡ್ಕೊಂಡು. ಮರಿ ಹೆಸರು ಅಲ್ಲ, ಮರಿ ಹೆಸರು ಅಣ್ಣ ದಾವೂದ್. ದಾವೂದ್ ಅಂತ ನೋಡಿ. ಅವು ಎಂಟಲ್ಲ ಅಣ್ಣ? ಯಾವ್ದಣ್ಣ? ಯಾವೂರು? ಹೊಳಲ್ಕೆರೆ ದಾವೂದ್ ಅಂತ. ಅಂಡ ಇದು ಹೊಳಲ್ಕೆರೆದೆಯಾ? ಹೊಳಲ್ಕೆರೆ ಅಂಡ ಬಂಡ. ನಿನ್ನೆ ಎರಡಲ್ಲಲ್ಲಿ ಅದು ವದಿಗೆರೆ ಕನಕ ಅಂತ ವಿಡಿಯೋ ತೋರಿಸಿದ್ನಲ್ಲ, ಅವ್ರದ್ದೇ ಮರಿ ನೋಡ್ರಿ.
ಯಾಕಂತ ಇಲ್ಲ ಅಣ್ಣ, ಇವಾಗ ಬನೇಟಿ ತಾಂಡ್ ತಾಂದ್ವಿ.
ಇದು ವದಿಗೆರೆ ಅದಣ್ಣ? ಹೌದಾ? ಇದೇ ಫಸ್ಟ್ ಕಣ ಎಂಟಲ್ಲಿ ಹಾಕಿರೋದು?
ಜಾವೂರ್ ಕಣ ತಾಂದ್ವಿ.
ಜಾವ್ರ ಕಣ ಫಸ್ಟ್ ಆಗೈತಾ?
ಅಲ್ಲಿ ಆಡಿಲ್ಲ ಅಣ್ಣ ಮರಿ.
ಕುಕ್ಕುವಾಡ ಬಿಗಿಲ್ ಅಂತ ಅಣ್ಣ ಇದು.
ಪಿಟ್ಬುಲ್ ಐತೆ, ಪಿಟ್ಬುಲ್ ಅಣ್ಣದು.
ಹೌದಾ? ಇದೇ ಫಸ್ಟ್ ಕಣ ಹಾಕಿರೋದು? ಹಾಂ, ಇದೇ ಫಸ್ಟ್ ಕಣನ?
ಕುಂಬ್ಳೂರ್ ಕಣದ ಸೆಕೆಂಡ್ ಆಗಿತ್ತು, ಎಂಟಲ್ಲಿ ಬಂದ್ಮೇಲೆ ಇದೆ ಫಸ್ಟ್ ಕಣ.
ಕುಂಬಳ ಕಣ. ಏನಣ್ಣ ಮರಿ ಹೆಸರು?
ಜರ್ಕಂಡ ದುರ್ಗಜ್ಜಕ್ಕೆ
ಜರೆಕಟ್ಟೆ ದುರ್ಗಾ ಜಾಕೆ. ಜರೆಕಟ್ಟೆದೆ ಮರಿ, ಇದೇ ಫಸ್ಟ್ ಕಣನ? ಇದ್ರ ಹೆಸರು ಅಣ್ಣ?
ಕ್ರಾಂತಿ ಅಣ್ಣ, ಕ್ರಾಂತಿ
ಹಾಂ, ಕ್ರಾಂತಿ. ಜರೆಕಟ್ಟೆ ಇದ್ದುವ ಅಜ್ಜಿಹಳ್ಳಿ.
ಅಜ್ಜಳ್ಳಿ
ಇದೇ ಫಸ್ಟ್ ಕಣ ಎಂಟಲ್ಲ? Thanks ಅಣ್ಣ.
ಅವ್ರ ಓನರ್
ಬೆಣ್ಣೆಪೇಟೆ ಓನರ್ ನೋಡಿರ್ತೀರಿ ನೋಡಿ ನೀವೆಲ್ಲ ವಿಡಿಯೋದಲ್ಲೂ. ತ್ಯಾವಣಿ ಕಣದಲ್ಲಿ ತಂದಿರೋ ನೋಡಿ, ಒಳ್ಳೊಳ್ಳೆ ಟಾಪ್ ಮರಿ ಕಟ್ಟಿದ್ದಾರೆ. ಸೊ ಕಡ್ಲ ಐತಲ್ಲ, ಅದು ಹರಿಹರ ಕಣಕ್ಕೆ ಹಾಕ್ತೀರ ಅಲ್ಲಣ್ಣ? ಅದು ದಾವಣಗೆರೆ ಕಣಕ್ಕೆ ಹಾಕಿದ್ರಲ್ಲ ಅದ.
ಅಲ್ಲೇ
ಇದ್ರ ಹೆಸರಣ್ಣ?
ಎಲ್ಲ ಬೆಣ್ಣೆಪೇಟೆ
ಎಲ್ಲ ಬೆಣ್ಣೆಪೇಟೆ ಹೆಸರು ಮೇಲೆ ಹಾಕ್ತೀರಿ.
ಇದೇ ಕಡ್ಲ.
ಸೊ ಬೆಣ್ಣೆಪೇಟೆದಲ್ಲಿ ಐತೆ ನೋಡಿ ನೋಡಿ ಕಡ್ಲ. ರಾಣೆಬೆನ್ನೂರಲ್ಲಿ ನೋಡಿರ್ತೀರ, ಲೈವ್ ತೋರಿಸಿದ್ದೆ ನಾನು. ಟಾಪ್ ಐತೆ ಮರಿ, ಸ್ಪೀಡ್ ಮಾತ್ರ. ಸೊ ಇದೇ ಮರಿನೇ ಬುಲೆಟ್ ಬೈಕಿಗೆಲ್ಲ ಆಡಿದ್ದು ಇದೇ ನೋಡ್ರಿ.
ನಾನು ಇದು ತರ ಬಂದ ತಡೆ
ಸೊ ಇದು ಅವ್ರದ್ದೇ ಬೆಣ್ಣೆಪೇಟೆ.
ಅಲ್ಲ ಓನರ್ ನಾನೆಲ್ಲ ಬಿಟ್ಟು ನನಗೆ ತೋರ್ಸತ್ತಾರ.
ದಾವಣಗೆರೆ ಏನು ಪ್ರೈಸ್ ಆತ?
ಥರ್ಡ್
ತರ್ಡ್. ಹೆಸರಣ್ಣ ಮರಿದು
ಸಿಲ್ವರ್ ನಾಯಕಂಗಿ ಡಿವಿಜಿ ಸಿಲ್ವರ್ ನಾಯಕಂಗಿ ಡಿವಿಜಿ ನಾ ಏಕಾಂಗಿ ಡಿವಿಜಿ.
ಏನಣ್ಣ? ಡಿವಿಜನ್ ನಾಯಕಾಗಿ ಡಿವಿಜನ್ ಅಂತ ನೋಡ್ರಿ. ಆರಲ್ಲಿ ಫೋರ್ತ್ ಪ್ಲೇಸ್ ಆಯ್ತಣ್ಣ? ಥರ್ಡ್ ಥರ್ಡ್ ಪ್ಲೇಸ್ ಆಗೈತೆ ನೋಡ್ರಿ. ಸೊ ತ್ಯಾವಣಿ ಕಣದಲ್ಲಿ ಫಸ್ಟ್ ಪ್ಲೇಸ್ ಆಗೈತೆ ನೋಡ್ರಿ.
ಕೊಡಲ್ಲ ಕೊಡ್ಯಾಕ
ಜಲಾಲ್ ಡಿವಿಜ್ ಆರಲ್ಲಿ ಫಸ್ಟ್ ಪ್ಲೇಸ್ ಆಗೈತೆ ನೋಡ್ರಿ.
ಏ ಸ್ವಲ್ಪ ಮುಂದೆ ಬರ್ರಿ.
ಯಾವ್ದು ಚೀಲ ಹೊಡೆಯಲ್ಲ.
ಏ ಮರಿ
ವಾಂಟೆಡ್ ಅಣ್ಣ, ವಾಂಟೆಡ್ ವಾಂಟೆಡ್ ಅಷ್ಟೇ.
ಅಷ್ಟೇ Wanted D V G first place ಆಗೈತೆ ನೋಡ್ರಿ.
D V G.
ಬಾಯ್ಕೊಂಡದಲ್ಲಿ ಫಸ್ಟ್ ಆಗಿತ್ತಲ್ಲ ಅದು.
ಹಾ,
ಸೆಕೆಂಡ್ ಆರಲ್ಲಿ ಸೆಕೆಂಡ್ ಅಲ್ಲ. ಏ ಮರಿ ಹೆಸರು ಏನ? ಮರಿ ಹೆಸರು ಕಿಲ್ಲರ್ ಕರಿಯ.
ಒಂದೇ ತಮ್ಮ ಎಸ್ ಪಿ ಪಿ.
ಮರಿ ಹೆಸರಣ್ಣ? ಗರುಡ. ಯಾವೂರು? ಚಳ್ಳಕೆರೆನಾ? ಚಳ್ಳಕೆರೆ ಗರುಡ ಅಂತ ನೋಡ್ರಿ ಅಣ್ಣ. ಇದೇ ಫಸ್ಟ್ ಕಣ ಎಂಟಲ್ಲಿ ಹಾಕಿರೋದು? ಹಾ, ಇದೇ ಫಸ್ಟ್ ಕಣ ಹಾಕಿರೋದು ಎಂಟಲ್ಲಿ. ಮರಿ ತೋರ್ಸೋಣ ಅಣ್ಣ. ಏನಣ್ಣ ಮರಿ ಹೆಸರು?
ಕೆರೆಕಟ್ಟ ಕೆರೆಕಟ್ಟ ನೀಲ್.
ಯಾವೂರಣ್ಣ? ಕರೆಕಟ್ಟೆ. ಕರೆಕಟ್ಟೆ ನೀಲು. ಇದೇ ಫಸ್ಟ್ ಕಣಣ್ಣ?
ಹ್ಮ್, ಇದೇ ಫಸ್ಟ್ ಎಂಟಲ್ಲಿ.
ಇದೇ ಎಂಟಲಲ್ಲಿ. ಚೌಡಿ. ಯಾವೂರಣ್ಣ? ಅದಡಿ ಚೌಡಿನ? ಅದಡಿ ಚೌಡಿ,
ಅಡಕೆ ನಾಡಿನ ಒಡೆಯ.
ಅಡಿಕೆ ನಾಡಿನ ಒಡೆಯ.
ಒಡೆಯ ಅಲ್ಲ, ಈಗ ಬೇರೆದು, ಮೊದ್ಲು ಇದ್ದದ್ದು ಒಡೆಯ
ಈಗ ಅಣ್ಣ ಏನು ಹೆಸರು ಇದು?
ಅಣ್ಣ, ಇದು ಅಡಕೆ ಒಡೆಯದು
ಅಣ್ಣ. ಈಗ ಚೆಲ್ವಿ
ಹಾಂ,
ಚೆಲುವೆ ಅಂತ ಓನರಿಗೆ ಬೇರೆ ಓನರಿಗೆ ವ್ಯಾಪಾರ ಆಗೈತಿ.
ಎಷ್ಟಕ್ಕಾಯ್ತಣ್ಣ?
ಅಣ್ಣ, ತಂದು ಎಂಬತ್ಮೂರು ಸಾವಿರ ತಂದಿದ್ವಿ.
ಹಾಂ, ಇದೇ ಫಸ್ಟ್ ಕಣ ಹಾಕಿರೋದು?
ಹಾ, ಇಲ್ಲ, ಮೊದ್ಲು ಒಂದು ಹಾಕಿದ್ವಿ, ಅವಾಗಿಂದ ಮತ್ತೆ.
ಹಾಂ, ಮರಿ ಹೆಸರು ಅಣ್ಣ? ಭಂಡಾರದ ಒಡೆಯ. ಯಾವೂರಣ್ಣ? ಸಂತೆಬೆನ್ನೂರು ಭಂಡಾರದ ಒಡೆಯ ಅಂತ. ಇದೇ ಫಸ್ಟ್ ಕಣ ಎಂಡಲ್ಲಿ ಹಾಕಿರೋದು?
ಅಲ್ಲೇ ಹಾಕಿದ್ವಿ.
ಕಣ ಮಾಡೈತಣ್ಣ?
ಹಾಂ, ಆಗ್ಲೇ.
ಎಲ್ಲಣ್ಣ? ಶಾಗ್ಲೆಗ ಫಸ್ಟ್ ಆಗತ್ತಾ?
ಹ್ಞೂ
Thanks. ನೋಡ್ರಿ ಕುರಿ ಓನರ್
ಹಾಂ, ನಾವೇ ಅಪ್ಪ ಮಕ್ಕಳು.
ಅಪ್ಪ ಮಕ್ಳ ನೋಡ್ರಿ, ಅಪ್ಪ ಮಕ್ಳು ನೋಡ್ರಿ ಕುರಿ ಆಡಸರ್.
ಹಾಂ ಸ
ಇಬ್ರೇ ಬಂದಿರಾ?
ಏ ಅದಾರ ಮಕ್ಕಳು, ಇದು ಅವನು ಮಗನೇ ಬಂದ್ರ.
ಹೌದಾ ಅಂತ ನಿಮ್ದೇ ಕುರಿ ಅದು? ಅದಡಿ ಹೆಬ್ಬುಲಿ ಅಣ್ಣ. ಅದಡಿದಾ ಅಣ್ಣ?
ಹಾ, ಅದಡಿ.
ಇದೇ ಫಸ್ಟ್ ಕಣಣ್ಣ?
ಏಳು ಕಣ ಫಸ್ಟ್ ಆಗೈತಿ, ಎಂಟನೇ ಕಣ.
ಏಳು ಕಣ ಫಸ್ಟ್ ಆಗತ್ತಾ ನೋಡ್ರಿ ಇದು. ಯಾವ ಮರಿ ಏಳು ಕಣ ಫಸ್ಟ್ ಆಗತ್ತಂತೆ. ತ್ಯಾವಣಿದು ಎಂಟನೇದಣ್ಣ?
ಹಾಂ, ಎಂಟನೇ ಕಣ ಇದು.
ಮರಿ ಕುರಿಂದನೂ ನಿಮ್ಮ ಹತ್ರನೇ ಐತಣ್ಣ?
ಹಾಂ, ನಾಲ್ಕಲ್ಲಿದ್ದ ನಮ್ಮ ಹತ್ರ ಐತೆ, ನಾಲ್ಕಲ್ಲಿದ್ದ ನಾವು ತಂದಿರೋದು.
ನಾಲ್ಕಲ್ಲತ್ತ. Thanks ಅಣ್ಣ. ಬಾಗಲಕೋಟೆಯಿಂದ ತರಿಸಿದ್ದಣ್ಣ ಇದು.
ನಾಲ್ಕಲ್ಲ ತಂದಿದ್ದು ನಾವೇ ಹಿಡಿದು ನಿಲ್ಸ್ಕೊಂಡು ನಾವೇ.
ಕ್ರಾಂತಿ ಬಜ್ಜಿಹಳ್ಳಿ ಕ್ರಾಂತಿ, ಅಜ್ಜಿಹಳ್ಳಿ ಕ್ರಾಂತಿ,
ಅಜ್ಜಿ ಅಜ್ಜಿ ಹೇಳಿ ಕಾಣ.
ಜಾಕ್ ಕತ್ಲಗೆರೆ ಜಾಕ್ ಅಂತ.
ಕತ್ಲಗೆರೆ ಜಾಕಿ. ಕತ್ಲಗೆರೆ ಅಣ್ಣ. ಇದೇ ಫಸ್ಟ್ ಕಣಣ್ಣ?
ಇಲ್ಲ, ಆಗೈತಲ್ಲ ಸುಮ್ಮನೆ.
ಎಷ್ಟನೇ ಕಣಣ್ಣ ಇದು?
ಇದು ಒಂದು ಆರು ಏಳು ಕಣಕ್ಕೆ ಹಾಕಿದ್ದೇವೆ.
ಹೌದಣ್ಣ,
ಆರಲ್ಲಾಗ ಎರಡು ಕಣ ಆಗೈತಿ.
ಆರಲ್ಲಾಗ ಎರಡು ಕಣ ಆಗೈತೆ
ಬರ್ರಿ ಅಣ್ಣ ಕಡೆ.
ನೋಡ್ರಿ. ಇಲ್ಲಿ ಜನ ಸೇರ್ಕೊಂಡಾರಲ್ಲ. ಈ ಮರಿ ನಲ್ ಕುದುರೆ ಕಿಚ್ಚ ಫುಲ್ ಕ್ರೇಜ್ ಐತಿ.
ಕುದುರೆ ಕಿಚ್ಚ.
ತೋರಿಸ್ತೀನಿ ಮರಿ ನಿಮಗೆಲ್ಲ ಜನ ಫ್ರೀಯಾಗಿ ಸರ್ಕಂದ್ಮೇಲೆ. ಸೊ ಈ ಮರಿ ದಾವಣಗೆರೆನಲ್ಲಿ ದಾವಣಗೆರೆಯಲ್ಲಿ ಬ್ಯಾಡಗಿ ಕಣದಲ್ಲಿ ಫಸ್ಟ್ ಆಗಿತ್ತು ಎಚ್ ಎಫ್ ಡಿಲಕ್ಸ್ ಬೈಕ್. ಚ ಏ ಒಂದು ಸ್ವಲ್ಪ ಸರ್ಕಲ್.
ಫಸ್ಟ್ ಆಗೈತಿ.
ಬ್ಯಾಡಗಿ ಕಣದಲ್ಲಿ ಫಸ್ಟ್ ಆಗಿತ್ತು ಇದು. ಸೊ ಮೊನ್ನೆ ದೇವ್ರು ಮಾಡಿದ್ರಲ್ಲ ಸುಲ್ತಾನು, ಸೊ ಆ ಮರಿ ಮೇಲೆ ಆಡಿ ಬ್ಯಾಡಗಿ ಕಣದಲ್ಲಿ ಎಚ್ ಎಫ್ ಡಿಲಕ್ಸ್ ವಿನ್ನರ್ ಆಗಿತ್ತು ಇದೇ ಕುರಿದು. ಸೊ ಇವತ್ತು ತ್ಯಾವಣಿ ಕಣದಲ್ಲಿ ಹಾಕಿದ್ರು ನೋಡಿ.
ಅವರೇ ಕುಡ್ದು ಅವರೇ ಮುಖಂಡ. ಯಾರು ಊರ?
ಸೊ ಟೈಮು ಎಂಟೂವರೆ ಆಗೈತಿ. ಸೆಮಿಫೈನಲ್ ಆಡಕತ್ತಾವು ಹುಡುಗಿರಿ ಕಾಯಿ ಕಿಚ್ಚ ಮತ್ತು ಬೆಣ್ಣೆಪೇಟೆ ಜೀವನ್ ರಥ.
ವರ್ಸಸ್ ಬೆಣ್ಣೆಪೇಟೆ ಜೀವನ್ ರಥ.
ಸೊ ಈ ಮರಿ ವಿನ್ ಆದಮೇಲೆ ಯಾವ್ದು ವಿನ್ ಆಗೈತೆ ಅಂತ ಹೇಳ್ತೀನಿ. ಮರಿ ಆಡೋದು ಯೂಟ್ಯೂಬಲ್ಲಿ ತೋರ್ಸಂಗಿಲ್ಲ. ಸೊ ಕಿಚ್ಚ ನಾಲ್ಕನೇ ಪ್ಲೇಸ್ ಆಗತ್ತೆ, ಜಾಕಿ ಥರ್ಡ್ ಪ್ಲೇಸ್ ಆಗತ್ತೆ. ಕಿಚ್ಚನ್ ಆಡಿಸ್ಲಿಲ್ಲ ಅವರು. ಸೊ ಬೆಣ್ಣೆ ಬೆಣ್ಣೆಪೇಟೆ ಜೀವನ್ ರಥ ನಿಟುವಳ್ಳಿ ಫಸ್ಟ್ ಆಗೈತೆ ನೋಡ್ರಿ. ಬೆಣ್ಣೆಪೇಟೆ ಜೀವನ್ ರಥ ನಿಟುವಳ್ಳಿ ಫಸ್ಟ್ ಆಗೈತೆ, ಫಸ್ಟ್ ಪ್ಲೇಸ್. ಹುಡುಗಿರಿ ಕಿಚ್ಚ ನಾಲ್ಕನೇ ಪ್ಲೇಸ್ ಆಗೈತೆ,
ಅಣ್ಣ, ನಿನ್ ಫೋನ್ ಇನ್ನೊಂದು ಅಣ್ಣ.
ನಾಲ್ಕನೇ ಪ್ಲೇಸ್ ಹುಡುಗಿರಿ ಕಿಚ್ಚ. ಸೊ ಇದು ಎರಡನೇ ಪ್ಲೇಸ್ ಆಗೈತೆ ನೋಡ್ರಿ. ಕತ್ಲಗೆರೆ ಮರಿ ಇದು ಎರಡನೇ ಪ್ಲೇಸ್ ಆಗೈತೆ. ಕತ್ಲಗೆರೆ ಜಾಕಿ ನೋಡಿ ಥರ್ಡ್ ಪ್ಲೇಸ್ ಆಗೈತೆ.